ಕನ್ನಡವನ್ನ ಬಳಸದೇ ಇದ್ರೆ ಇನ್ಮೇಲೆ ರದ್ದಾಗುತ್ತೆ ಪರವಾನಿಗೆ. ಹೌದು, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ಕಾಯ್ದೆ 2024ನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸುವಂತಹ ನಿಟ್ಟಿನಲ್ಲಿ ಜಿಲ್ಲಾಡಳಿತಗಳು ಫೀಲ್ಡ್ಗೆ ಇಳಿದಿವೆ. ಈ ಹೊಸ ನಿಯಮದ ಪ್ರಕಾರ ರಾಜ್ಯದ ಎಲ್ಲಾ ವಾಣಿಜ್ಯ, ಕೈಗಾರಿಕಾ ಹಾಗೂ ವ್ಯಾಪಾರ ಸಂಸ್ಥೆಗಳು ತಮ್ಮ ವ್ಯಾಪಾರದ ಚಿಹ್ನೆಗಳ ಅಂದ್ರೆ ಸೈನ್ ಬೋರ್ಡ್ಗಳ ಜಿಯೋ ಟ್ಯಾಗ್ ಮಾಡಲಾದಂತಹ ಛಾಯಾಚಿತ್ರಗಳನ್ನ ಸಲ್ಲಿಸುವುದು ಈಗ ಕಡ್ಡಾಯವಾಗಿದೆ. ಈ ಫೋಟೋವನ್ನ ಪರವಾನಗಿ ನವೀಕರಣದ ವೇಳೆ ಅಂದ್ರೆ ಲೈಸೆನ್ಸ್ ರಿನ್ಯೂವಲ್ ಟೈಮ್ ಅಲ್ಲಿ ಅರ್ಜಿಯ ಜೊತೆಗೆ ಜೋಡಿಸುವಂತೆ ಸೂಚಿಸಲಾಗಿದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರ ಈ ಮೊದಲೇ 60% ಕನ್ನಡವನ್ನ ಕಡ್ಡಾಯ ಮಾಡಿ ಆದೇಶ ಹೊರಡಿಸಿತ್ತು. ಈ ಕಾಯ್ದೆಯ ಪ್ರಕಾರ ಯಾವುದೇ ವಾಣಿಜ್ಯ ಅಥವಾ ಕೈಗಾರಿಕಾ ಚಿಹ್ನೆಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಭಾಗ ಅಂದ್ರೆ ಕನಿಷ್ಠ 60% ಜಾಗ ಕನ್ನಡ ಭಾಷೆಗೆ ಮೀಸಲಿರಬೇಕು. ಉಳಿದ 40% ಜಾಗದಲ್ಲಿ ಇಂಗ್ಲಿಷ್ ಅಥವಾ ಇತರ ಭಾಷೆಗಳನ್ನ ಬಳಸಬಹುದು ಎಂದು ಆದೇಶವನ್ನ ಮಾಡಿತ್ತು. ಇನ್ನು ಈ ನಿಯಮದ ಪಾಲನೆಯ ಬಗ್ಗೆ ಖಾತರಿಯ ಅಗತ್ಯ ಇರೋದ್ರಿಂದ ಪ್ರತಿಯೊಬ್ಬ ವ್ಯಾಪಾರಿ ತಮ್ಮ ವ್ಯಾಪಾರದ ಫಲಕದ ಜಿಯೋ ಟ್ಯಾಗ್ ಫೋಟೋವನ್ನ ಪುರಾವೆಯಾಗಿ ನೀಡಬೇಕಾಗಿದೆ. ಈ ವಿಚಾರವಾಗಿ ಜಿಲ್ಲಾಡಳಿತ ಕಟ್ಟುನಿಟ್ಟಾಗಿ ಕ್ರಮವನ್ನ ತೆಗೆದುಕೊಂಡಿದ್ದು, ಈ ನಿಯಮ ಜಾರಿಗೆ ಸಂಬಂಧಿಸಿದಂತೆ ಹಲವು ಜಿಲ್ಲಾಧಿಕಾರಿಗಳು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ವ್ಯಾಪಾರಿಗಳು ಪರವಾನಗಿ ಅರ್ಜಿ ನೀಡುವ ಪ್ರತಿಯೊಬ್ಬರು ತಮ್ಮ ಫಲಕದ ಜಿಯೋ ಟ್ಯಾಗ್ ಫೋಟೋವನ್ನ ಸಲ್ಲಿಸುವಂತೆ ಸೂಚನೆ ನೀಡಿದ್ದಾರೆ. ಇವುಗಳನ್ನು ಪರಿಶೀಲನೆಗಾಗಿ ಉಪವಿಭಾಗದ ಅಧಿಕಾರಿ ಮತ್ತು ಸಹಾಯಕ ಆಯುಕ್ತರು ಭೇಟಿ ನೀಡಿ ಸ್ಥಳದಲ್ಲೇ ಪರಿಶೀಲನೆ ನಡೆಸಲಿದ್ದಾರೆ. ಇನ್ನು ಈ ಕುರಿತಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ ಬಿಳಿಮಲೆ ಅವರು ಮಾತನಾಡುತ್ತಾ, ಕನ್ನಡದ ಫಲಕದ ನಿಯಮ ಪಾಲನೆ ಬಗ್ಗೆ ದೃಢೀಕರಣ ಪಡೆಯಲು ಎಲ್ಲ ವ್ಯಾಪಾರಿಗಳು ಜಿಯೋ ಟ್ಯಾಗ್ ಫೋಟೋವನ್ನು ಸಲ್ಲಿಸುವುದು ಕಡ್ಡಾಯವಾಗಿದೆ ಎಂದು ಹೇಳಿದ್ದಾರೆ. ಜೊತೆಗೆ ಈ ವಿಚಾರವಾಗಿ 19 ಜಿಲ್ಲೆಗಳಲ್ಲಿ ಈಗಾಗಲೇ ಪರಿಶೀಲನೆಯನ್ನ ನಡೆಸಿದ್ದು, 19 ಜಿಲ್ಲೆಗಳಲ್ಲಿ ಕೂಡ ಕೆಡಿಎ ಈಗಾಗಲೇ ಸಭೆಯನ್ನ ನಡೆಸಿದೆ. ಉಳಿದ ಜಿಲ್ಲೆಯಲ್ಲೂ ಕೂಡ ಶೀಘ್ರವೇ ಇದೇ ರೀತಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ವಿಚಾರದ ಕುರಿತಾಗಿ ಹೆಚ್ಚಿನ ಪರಿಣಾಮಕಾರಿತ್ವಕ್ಕಾಗಿ ಕೆಲವು ಜಿಲ್ಲಾಧಿಕಾರಿಗಳು ಹೊಸ ಕರ್ನಾಟಕ ಕೈಗಾರಿಕಾ ನೀತಿ 2025ರಿಂದ 30ರ ಅಡಿಯಲ್ಲಿ ಫಲಕದ ಜ್ಞಾಪಕ ಚಿತ್ರಗಳನ್ನ ಪ್ರೀ ರಿಕ್ವಿಸೈಟ್ ಆಗಿ ಲಿಂಕ್ ಮಾಡುವ ಪ್ರಸ್ತಾಪವನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇದರಿಂದಾಗಿ ಕೈಗಾರಿಕಾ ಪ್ರೋತ್ಸಾಹ ಹಾಗೂ ರಿಯಾಯಿತಿಗಳ ಲಾಭ ಪಡೆಯಬೇಕಾದರೆ ಕನ್ನಡ ಫಲಕದ ಜಿಯೋಟ್ಯಾಗ್ ಫೋಟೋ ಪುರಾವೆ ಇರಬೇಕು ಎಂಬ ಷರತ್ತನ್ನು ಅನಿವಾರ್ಯವಾಗಿಸಿದ್ದಾರೆ. ಇನ್ನು ಈ ನಿಯಮದ ಮೂಲ ಉದ್ದೇಶ ರಾಜ್ಯದ ಎಲ್ಲಾ ವ್ಯಾಪಾರ ಪ್ರದೇಶಗಳಲ್ಲಿ ಕನ್ನಡ ಭಾಷೆಗೆ ಸಮಾನ ಗೌರವ ಸಿಗುವಂತೆ ನೋಡಿಕೊಳ್ಳುವುದು ಎಂದು ಪುರುಷೋತ್ತಮ ಬಿಳಿಮಲೆಯವರು ಹೇಳಿದ್ದಾರೆ.